ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಕೆ ಎನ್ ಎನ್ ಮಂಡಿ ಚಾನೆಲ್ಗೆ ಸ್ವಾಗತ ನೂರ ಇಪ್ಪತ್ತು ಮೂವತ್ತು ನಲ್ವತ್ತು ಎಂಬತ್ತು ರೂಪಾಯ ತೊಂಬತ್ತು ಐದು ಇನ್ನೂರ ಐದು ಇನ್ನೂರ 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 ಹದಿನೈದು ಇನ್ನೂರ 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 ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ ಇನ್ನೂರ ಮೂವತ್ತು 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 ರೂಪಾಯಿ ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರ ಐದು ರೂಪಾಯಿ ಇನ್ನೂರ ಐದು ಇನ್ನೂರ ಹತ್ತು ರೂಪಾಯಿ ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರ ಇಪ್ಪತ್ತ ಇಪ್ಪತ್ತು ರೂಪಾಯಿ ಇನ್ನೂರ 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 ಇಪ್ಪತ್ತು ರೂಪಾಯಿ ರೂಪಾಯಿ ಐದು ಐದು ಹತ್ತು ರೂಪಾಯಿ ಇನ್ನೂರ ಐದು ಹತ್ತು ರೂಪಾಯಿ ಇನ್ನೂರ ಹತ್ತು ಹತ್ತು ರೂಪಾಯಿ ಇನ್ನೂರ ಇನ್ನೂರ ಹತ್ತು ರೂಪಾಯಿ ಇನ್ನೂರ ಐದು ಇನ್ನೂರ ಐದು ಇನ್ನೂರ ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತು ಇನ್ನೂರ ಮೂವತ್ತೈದು ಇನ್ನೂರ ನಲವತ್ತು ಇನ್ನೂರ ನಲ್ವತ್ತು ಇನ್ನೂರ ಐದು ಇನ್ನೂರ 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 ಹದಿನೈದು ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತ ಇಪ್ಪತ್ತೈದು ಇನ್ನೂರ ಮೂವತ್ತ್ ಮೂವತ್ತೈದು ರೂಪಾಯಿ ಇನ್ನೂರ ನಲ್ವತ್ತು ರೂಪಾಯಿ ಇನ್ನೂರ ನಲ್ವತ್ತು ಹದಿನೈದು ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತ ಇನ್ನೂರ ಇಪ್ಪತ್ತ ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತ್ ಇನ್ನೂರ ಮೂವತ್ತ ಇನ್ನೂರ ಮೂವತ್ತ್ ಇನ್ನೂರು ಇನ್ನೂರ ಐದು ನೂರ ಇನ್ನೂರೈದು ಇನ್ನೂರ ಐದು ಇನ್ನೂರ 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 ಹದಿನೈದು ಇನ್ನೂರ ಇಪ್ಪತ್ತ ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು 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 ರೂಪಾಯಿ ಇನ್ನೂರ ಮೂವತ್ತ್ ಇನ್ನೂರ ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತ ಇನ್ನೂರ ಮೂವತ್ತ ಇನ್ನೂರ ನಲವತ್ತು ಇನ್ನೂರ ನಲವತ್ತೈದು ಇನ್ನೂರ ಐವತ್ತು ಇನ್ನೂರ ಐವತ್ತು ಇನ್ನೂರ ಐವತ್ತು